ಟೈಮ್ಸ್ now ಸರ್ವೆಯ ವಿವರಗಳನ್ನು ನೋಡ್ತಾ ಇದ್ದೀವಿ. ಬ್ರೇಕ್ಗಿಂತ ಮುಂಚೆ ಭಾರತದ ಅತಿ ದೊಡ್ಡ ರಾಜ್ಯ, ಎಂಬತ್ತು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರುವ ರಾಜ್ಯ ಉತ್ತರ ಪ್ರದೇಶದ ವಿಷಯದಲ್ಲಿ ಟೈಮ್ಸ್ now ನುಡಿದಿರುವ ಭವಿಷ್ಯವನ್ನು ನೋಡಿದ್ವಿ. ಈಗ ಒಂದೇ ಸಲಕ್ಕೆ ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ ಮತ್ತು ಬಿಹಾರಗಳನ್ನು ತೆಗೆದುಕೊಳ್ಳೋಣ. ಸ್ಟಾರ್ಟಿಂಗ್ ಫ್ರಮ್ ಮಹಾರಾಷ್ಟ್ರ, ನಲವತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ರಾಜ್ಯ. ಬಿಜೆಪಿ ಇಪ್ಪತ್ತೇಳರಿಂದ ಮೂವತ್ತೊಂದನ್ನ ಗೆಲ್ಲುತ್ತೆ. ಶಿವಸೇನೆಯ ಏಕನಾಥ್ ಶಿಂಧೆ ಬಣ ನಾಲ್ಕರಿಂದ ಆರು, ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ ಏಳರಿಂದ ಒಂಬತ್ತು, ಎನ್ ಸಿ ಪಿ ಒಂದರಿಂದ ಮೂರು, ಎನ್ ಸಿ ಪಿ ಅಂದರೆ ಇದು ಅಜಿತ್ ಪವಾರ್ ಬಣ ಒಂದರಿಂದ ಮೂರು, ಎನ್ ಸಿ ಪಿಯ ಶರದ್ ಪವಾರ್ ಬಣ ಕೂಡ ಒಂದರಿಂದ ಮೂರು, ಕಾಂಗ್ರೆಸ್ ಸೊನ್ನೆ ಅಥವಾ ಒಂದು, ಇತರೆ ಸೊನ್ನೆ ಅಥವಾ ಒಂದು. ಬಿಜೆಪಿ ಇಪ್ಪತ್ತೇಳರಿಂದ ಮೂವತ್ತೊಂದು, ಶಿವಸೇನೆಯ ಶಿಂಧೆ ಬಣ ಅವರ ಜೊತೆಗಿದೆ. ಆವಾಗ ಎನ್ ಡಿ ಎ ಸಂಖ್ಯೆ ಮೂವತ್ತೊಂದರಿಂದ ಮೂವತ್ತೇಳಾಯಿತು, ಮೂವತ್ತೊಂದರಿಂದ ಮೂವತ್ತೇಳು. ಎನ್ ಸಿ ಪಿ ಅಜಿತ್ ಪವಾರ್ ಬಣ ಕೂಡ ಅವರ ಜೊತೆಗಿದೆ, ಮೂವತ್ತೆರಡರಿಂದ ನಲವತ್ತು. ಎನ್ ಡಿ ಎ ಸಂಖ್ಯೆಗಳನ್ನು ಒಟ್ಟಾಗಿ ತೆಗೆದುಕೊಂಡ್ರೆ ಮೂವತ್ತೆರಡರಿಂದ ನಲವತ್ತರ ತನಕ ಹೋಗಬಹುದು. ಇನ್ನು I N D A ಸಂಖ್ಯೆಗಳನ್ನು ತೆಗೆದುಕೊಂಡ್ರೆ ಏಳರಿಂದ ಒಂಬತ್ತು ಶಿವಸೇನೆ ಉದ್ಧವ್ ಬಣ I N D A ಮೈತ್ರಿಯಲ್ಲಿದೆ. ಶರದ್ ಪವಾರ್ ಬಣ ಒಂದರಿಂದ ಮೂರು ಪಡೆಯಬಹುದು ಅಂತ ಈ ಭವಿಷ್ಯ ಸೆಕೆಂಡ್ ಪ್ಲೇಟ್ ಬರಲಿ. ಶರದ್ ಪವಾರ್ ಬಣ ಒಂದರಿಂದ ಮೂರು ಅಂತ ಹೇಳ್ತಾ ಇದ್ದಾರೆ. ಆವಾಗ ಎಂಟರಿಂದ ಎಂಟರಿಂದ ಹನ್ನೊಂದು, ಕಾಂಗ್ರೆಸ್ಸದ್ದು ಸೊನ್ನೆಯಿಂದ ಒಂದು, ಅಲ್ಲಿಗೆ ಎಂಟರಿಂದ ಹನ್ನೆರಡು, ಎಂಟರಿಂದ ಹನ್ನೆರಡು I N D A, ಉಳಿದದ್ದು N D A. B J P ಏಕಾಂಗಿಯಾಗಿ ಇಪ್ಪತ್ತೇಳರಿಂದ ಮೂವತ್ತೊಂದು ಅಂತ ಹೇಳ್ತಾ ಇದ್ದಾರೆ. ಕಳೆದ ಸಲ ಬಿಜೆಪಿ ಇಪ್ಪತ್ಮೂರು ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಬಿಜೆಪಿ ಇಪ್ಪತ್ಮೂರರಲ್ಲಿ ಗೆದ್ದಿತ್ತು. ಈ ಸಲ ಇಪ್ಪತ್ತೇಳರಿಂದ ಮೂವತ್ತೊಂದರ ತನಕ ಹೋಗಬಹುದು. ಶಿವಸೇನೆ ಹದಿನೆಂಟು ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಶಿವಸೇನೆ ಒಂದೇ ಇತ್ತು, ಬಿಜೆಪಿಯ ಜೊತೆಗೆ ಮೈತ್ರಿಯಲ್ಲಿತ್ತು. ಈ ಸಲ ಇಬ್ಬಾಗ ಆಗಿದೆ, ಒಂದು ಬಣ ನಾಲ್ಕರಿಂದ ಆರು, ಇನ್ನೊಂದು ಬಣ ಏಳರಿಂದ ಒಂಬತ್ತು ಅಂತ ಈ ಸರ್ವೆ ಹೇಳ್ತಾ ಇದೆ. ಎನ್ ಸಿ ಪಿ ಕಳೆದ ಸಲ ನಾಲ್ಕು ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಎನ್ ಸಿ ಪಿ ಒಂದೇ ಇತ್ತು. ಈ ಸಲ ಎರಡು ಭಾಗಗಳು, ಎರಡು ಕೂಡ ಒಂದರಿಂದ ಮೂರು, ತಲಾ ಒಂದರಿಂದ ಮೂರು ಕ್ಷೇತ್ರಗಳನ್ನು ಗೆಲ್ಲಬಹುದು ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಕಾಂಗ್ರೆಸ್ಗೆ ಕಳೆದ ಸಲ ಒಂದಿತ್ತು, ಈ ಸಲ ಅದು ಇರಬಹುದು, ಇರಲಿಕ್ಕಿಲ್ಲ. ಮಹಾರಾಷ್ಟ್ರ ನೆಕ್ಸ್ಟ್ ಮತ್ತೊಂದು ಕುತೂಹಲಕಾರಿ ಕ್ಷೇತ್ರ ಪಶ್ಚಿಮ ಬಂಗಾಳ, ಮತ್ತೊಂದು ಕುತೂಹಲಕಾರಿ ರಾಜ್ಯ ಪಶ್ಚಿಮ ಬಂಗಾಳ.
ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿದೆ ಬಿಜೆಪಿ. ಏಕಾಂಗಿಯಾಗಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕನ್ನ ಗೆಲ್ಲಬಹುದು. ತೃಣಮೂಲ ಕಾಂಗ್ರೆಸ್ ಹದಿನೇಳರಿಂದ ಇಪ್ಪತ್ತೊಂದು, ಕಾಂಗ್ರೆಸ್ ಸೊನ್ನೆಯಿಂದ ಎರಡು. I N D A ಮೈತ್ರಿ ಇಲ್ಲ ಅಲ್ಲಿ, ಅದು ಕಾಂಗ್ರೆಸ್ ಪ್ರತ್ಯೇಕ. ಸೊನ್ನೆಯಿಂದ ಎರಡು, ಇತರೆ ಯಾರೂ ಇಲ್ಲ. ಕಳೆದ ಸಲದ ರಿಸಲ್ಟಿಗೆ ಪಶ್ಚಿಮ ಬಂಗಾಳದ ಸಂಖ್ಯೆಗಳನ್ನು ಹೋಲಿಸಿದರೆ ಕಳೆದ ಸಲ ಬಿಜೆಪಿ ಹದಿನೆಂಟಿತ್ತು, ಈ ಸಲ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಅಂತ ಹೇಳ್ತಾ ಇದ್ದಾರೆ. ತೃಣಮೂಲ ಕಾಂಗ್ರೆಸ್ ಕಳೆದ ಸಲ ಇಪ್ಪತ್ತೆರಡರಲ್ಲಿತ್ತು, ಈ ಸಲ ಹದಿನೇಳರಿಂದ ಇಪ್ಪತ್ತೊಂದಕ್ಕೆ ಬರಬಹುದು. ಕಾಂಗ್ರೆಸ್ ಕಳೆದ ಸಲ ಎರಡರಲ್ಲಿತ್ತು, ಈ ಸಲ ಸೊನ್ನೆಯಿಂದ ಎರಡು ಅಂತ ಹೇಳ್ತಾ ಇದ್ದಾರೆ. ಇನ್ನು ಬಿಹಾರ ನಲವತ್ತು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ಮತ್ತೊಂದು ದೊಡ್ಡ ರಾಜ್ಯ. ಬಿಜೆಪಿ ಹದಿನೇಳು, ಜೆಡಿಯು ಹದಿನೈದು, ಆರ್ ಜೆ ಡಿ ಎರಡು, ಎಲ್ ಜೆ ಪಿ ಐದು, ಕಾಂಗ್ರೆಸ್ ಇಲ್ಲ, ಇತರೆ ಒಂದು. ಟೈಮ್ಸ್ now ಸಮೀಕ್ಷೆ, ಬಿಜೆಪಿ ಹದಿನೇಳು, ಜೆಡಿಯು ಹದಿನೈದು, ಇಬ್ರು ಮೈತ್ರಿಯಲ್ಲಿದ್ದಾರೆ. ಮೂವತ್ತೆರಡು ಆಯ್ತು ಟೋಟಲ್. ಟೋಟಲ್ ಮೂವತ್ತೆರಡು, ನಲವತ್ತರ ಪೈಕಿ ಮೂವತ್ತೆರಡು ಸ್ಥಾನಗಳನ್ನ ಎನ್ ಡಿ ಎ ಮೈತ್ರಿಕೂಟ ಗೆಲ್ಲಬಹುದು. ಆರ್ ಜೆ ಡಿ ಎರಡು, ಎಲ್ ಜೆ ಪಿ ಐದು, ಕಾಂಗ್ರೆಸ್ ಸೊನ್ನೆ ಅಂತ ಈ ಭವಿಷ್ಯ ಹೇಳ್ತಾ ಇದೆ. ಕಳೆದ ಸಲದ ರಿಸಲ್ಟಿಗೆ ಹೋಲಿಸಿದರೆ ಬಿಜೆಪಿ ಕಳೆದ ಸಲವೂ ಹದಿನೇಳು, ಈ ಸಲವೂ ಹದಿನೇಳು. ಜೆಡಿಯು ಕಳೆದ ಸಲ ಹದಿನಾರು, ಈ ಸಲ ಹದಿನೈದು. ಆರ್ ಜೆ ಡಿಯ ಸಂಸದರು ಕಳೆದ ಚುನಾವಣೆಯಲ್ಲಿ ಒಬ್ಬರು ಗೆದ್ದಿರಲಿಲ್ಲ, ಈ ಸಲ ಎರಡು ಗೆಲ್ಲಬಹುದು. ಎನ್ ಡಿ ಎ ಮತ್ತೊಂದು ಮೈತ್ರಿ ಮೈತ್ರಿ ಪಕ್ಷ ಎಲ್ ಜೆ ಪಿ ಈ ಸಲ ಐದು ಅಂತ ಹೇಳ್ತಾ ಇದ್ದಾರೆ. ಕಳೆದ ಸಲ ಆರಿತ್ತು ಅವರ ಸಂಖ್ಯೆ. ಕಾಂಗ್ರೆಸ್ಸಿನ ಒಬ್ಬ ಸಂಸದರಿದ್ರು ಈ ಸಲ ಒಬ್ಬರು ಗೆಲ್ಲೋದಿಲ್ಲ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಇತರೆ ಕಳೆದ ಸಲ ಯಾರೂ ಇರಲಿಲ್ಲ, ಈ ಸಲ ಒಬ್ಬರು ಗೆಲ್ಲಬಹುದು. ಬಿಜೆಪಿ, ಜೆಡಿಯು ಮತ್ತು ಎಲ್ ಜೆ ಪಿ ಮೈತ್ರಿ ಇರುವಂಥದ್ದು. ಅಲ್ಲಿಗೆ ಎನ್ ಡಿ ಎ ಹದಿನೇಳು ಪ್ಲಸ್ ಹದಿನೈದು ಮೂವತ್ತೆರಡು ಪ್ಲಸ್ ಐದು ಮೂವತ್ತೇಳು, ನಲವತ್ತರ ಪೈಕಿ ಮೂವತ್ತೇಳನ್ನು ಎನ್ ಡಿ ಎ ಮೈತ್ರಿಕೂಟ ಗೆಲ್ಲುತ್ತೆ ಅಂತ ಈ ಭವಿಷ್ಯ ಹೇಳ್ತಾ ಇದೆ. ಮತ್ತೊಮ್ಮೆ ಚರ್ಚೆಗೆ ಹೋಗ್ತಾ ಇದ್ದೀನಿ, ಶಂಕರ್ ಶೆಟ್ಟರಿಂದ ಆರಂಭಿಸಿ. ಶಂಕರ್ ಶೆಟ್ರೆ.
ಅಜಿತ್, ಆರು ತಿಂಗಳ ಹಿಂದೆ ಕೆಲವು ಸಮೀಕ್ಷೆಗಳಾದಾಗ ಆರು ತಿಂಗಳ ಹಿಂದೆ ಆಯಿತು, ಆಗ ಇಂಡಿಯಾ ಅಲಯನ್ಸ್ ಕನ್ಸಾಲಿಡೇಟ್ ಆಗಿದ್ದು, ಇವಾಗ ನಿತೀಶ್ ಕುಮಾರ್ ಬಿಟ್ಟು ಹೋಗಿಲ್ಲ, ಇವರು ಕೂಡ ನಾನು ಸಪರೇಟ್ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳಿಲ್ಲ ಮಮತಾ ಬ್ಯಾನರ್ಜಿ ಅವರು.
ಹ್ಮ್
ಅಂಥ ಟೈಮ್ಗಳಲ್ಲಿ ಯಾವುದು ಎಲ್ಲಿಯಾದರೂ ಬಿ ಜೆ ಪಿ ಕಳ್ಕೊಳ್ಳುವ ನಾಲ್ಕು ಮುಖ್ಯ ಸ್ಟೇಟ್ಗಳು ಯಾವುದಂತ ಇದೆ, ಮೂರು ಸ್ಟೇಟ್ ಇದೆ ಅದರಲ್ಲಿ. ಯಾವುದು? ಬಿಹಾರ, ವೆಸ್ಟ್ ಬೆಂಗಾಲ್, ಮಹಾರಾಷ್ಟ್ರ ಮತ್ತು ಕರ್ನಾಟಕ ಅಂತ ಹೇಳಿತ್ತು. ಆ್ಯಕ್ಚುಲಿ ಈ ನಾಲ್ಕು ರಾಜ್ಯಗಳಲ್ಲಿ ಸನ್ನಿವೇಶನಗಳು ಬದಲಾದ ಸನ್ನಿವೇಶನ ಆಯಿತು, ಸನ್ನಿವೇಶನಗಳೇ ಬದಲಾಯಿತು. ಫಸ್ಟ್ ಆಫ್ ಆಲ್ ಮಹಾರಾಷ್ಟ್ರಕ್ಕೆ ಹೋಗೋದಾದರೆ ಮಹಾರಾಷ್ಟ್ರದಲ್ಲಿ ಅಲ್ಲಿ ನಿತಿ ಅಷ್ಟರಲ್ಲಿ ಶರದ್ ಪವಾರ್ ಒಟ್ಟಿಗಿದ್ದಂಥ ಅಜಿತ್ ಪವಾರನ್ನು ಕರೆದು ಶರದ್ ಪಾ ಪಾರ್ಟಿಯನ್ನು ಹೊಡೆದುಕೊಂಡು ಬಂದರು. ಪಾರ್ಟಿಯನ್ನು ಈವನ್ ಸಿಂಬಲ್ ಕೂಡ ಅವರು ಅಜಿತ್ ಪವಾರ್ ಗ್ರೂಪಿಗೆ ಬಂದಿತ್ತಲ್ಲಿ.
ಹೌದು,
ಇನ್ನು ನೀವು ಬಿಹಾರ್ ಬರೋದಾದರೆ ಎಂಟೈರ್ ನಿತೀಶ್ ಕುಮಾರ್ ಪಕ್ಷವೇ ಬಂದು ಆರ್ ಜೆ ಟಿಗೆ ಗೌರ್ಮೆಂಟ್ ಮಾಡಿದವರು, ಅದನ್ನು ಬಿಟ್ಟು ಈಗ ಬಿ ಜೆ ಪಿ ಒಟ್ಟಿಗೆ ಗೌರ್ಮೆಂಟ್ ಇದ್ದಾರೆ. ವೆಸ್ಟ್ ಬೆಂಗಾಲಲ್ಲಿ ಸಹ ಅಲಯನ್ಸ್ ಇಲ್ಲ ಅಂತ ಮಾಡಿದರು. ಸಿ ಅಲ್ಲಿ ಮತ್ತೊಂದು ಸಂತ ಸಂದೇಶ್ ಖಾಲಿ, ಅದು ದೊಡ್ಡ ಪ್ರತಿಭಟನೆ ಆಯಿತು.
ಅಂದರೆ ಈ ಯುದ್ಧ ಹತ್ರ ಬಂದಾಗ ಕೋಟೆಯನ್ನು ಮರಮ್ಮತ್ತು ಮಾಡಿಕೊಳ್ತಾರೆ, ದುರಸ್ತಿ ಮಾಡಿಕೊಳ್ತಾರೆ.
ಹಾಂ ಸಿ ಬಿ ಜೆ ಪಿಯವರು ಅದೊಂದು ಟ್ಯಾ ಸಿ ಹೌದೌದು, ಬಿ ಜೆ ಪಿಯವರು ಎಲ್ಲಿ ತಾವು ಸೋಲ್ತೆ ಅಂತ ಗೊತ್ತಾ, ಅಲ್ಲಿ ಪ್ರತಿಯೊಂದು ಇಲ್ಲಿ ಜೆ ಡಿ ಎಸ್ ಒಟ್ಟಿಗೆ ಮೈತ್ರಿ ಮಾಡಿಕೊಂಡು ಕರ್ನಾಟಕದಲ್ಲಿ ನಾಲ್ಕು ರಾಜ್ಯಗಳಲ್ಲಿ C advantage B J P ಆಗಿಬಿಡ್ತದೆ ಆ್ಯಕ್ಚುಲಿ.
ಹಂಗೆ ಬಿ ಜೆ ಪಿ ಅವರು ದುರಸ್ತಿ ಮಾಡಿಕೊಂಡ್ರು.
ಸೊ ಈ ರೀತಿ ನೋಡಿದರೆ ಈಗ ನೀವು ಫಲಿತಾಂಶಕ್ಕೆ ಬರೋದಾದ್ರೆ, ಫಲಿತಾಂಶ ಅಂದರೆ ಈಗ ಸರ್ವೆ ಪ್ರಕಾರ ಹೇಳುವ ಫಲಿತಾಂಶದಲ್ಲಿ ಹೇಳೋದಾದರೆ ಇದನ್ನು ಇದ್ದಾಗ, ಬಟ್ ಇದರಲ್ಲಿ ಆಶ್ಚರ್ಯಕರ ಏನು ಗೊತ್ತಾ, ನಂಗೆ ಭಾರಿ ಖುಷಿ ಆಗೋದು Uddhav Thackeray at least is fighting. ಈ ಫಿಗರ್ ನೋಡಿದರೆ Uddhav Thackeray is fighting, whereas ಈಗ chief minister Shinde group is there in declining actually.
ಎಸ್, ಹೌದು ಹೌದು,
See ಅಂದರೆ ಅದೇನು ಗೊತ್ತಾ, ಅಲ್ಲಿದ್ದ ಎಮ್ ಎಲ್ ಎಗಳು ಎಂ ಪಿಗಳು ಶಿಂದೆ ಒಟ್ಟಿಗೆ ಹೋಗಿದ್ರು ಕೂಡ ಗ್ರೌಂಡ್ ಲೆವೆಲಲ್ಲಿ ವೋಟರ್ಸ್ ಆ್ಯಂಡ್ ವರ್ಕರ್ಸ್ ಇದ್ದಾರಲ್ಲ ಅವರು ದೇರ್ ಇದು ಉದ್ಧವ್ ಠಾಕ್ರೆ ಅಂತ.
correct. ಉದ್ಧವ್ ಠಾಕ್ರೆ ಜೊತೆಗಿದ್ದಾರೆ.
ಈ figures is if this figure comes right on fourth ಅಲ್ಲ ಅದೇ ಸಿಂಪತಿ ಫ್ಯಾಕ್ಟ್ರಿ ಸಿ.
ಒಂದು ಒಂದು sympathy factor ಇದೆ ಅನ್ನೋ ಸುದ್ದಿ ಇತ್ತಲ್ಲಿ ಉದ್ಧವ್ ಠಾಕ್ರೆ ಪರ
ಮತ್ತು ಬಾಲ್ ಠಾಕ್ರೆದೊಂದು ಆ ಹೆಸರು ಇರ್ಬೋದು, ಬಾಲ್ ಠಾಕ್ರೆ ಕ ಸ್ಥಾಪನೆ ಮಾಡಿದ ಪಕ್ಷ ಅಂತ ಇರ್ಬೋದು. ನನಗೆ ಈ ಫಿಗರ್ ನೋಡಿದ್ರೆ ರಿಯಲಿ ಆಸೆ, ಕಾಂಗ್ರೆಸ್ಗೆ ಒಂದು ಸೀಟು ಬರೋದಿಲ್ಲ ಅಂತ ಹೇಳ್ತಾರೆ, ಬೇರೆ ಇದನ್ನು ಒಂಬತ್ತು ಸೀಟ್ ತನಕ ಹೋಗ್ಬೋದು ಅಂತ ಹೇಳ್ತಾರೆ ಮೈತ್ರಿ ಪಕ್ಷ. ಅದೇ ಇರ್ಬೋದು, they they while bargaining also the they shown upper hand Shiv Sena. ನಿಜವಾಗಿದ್ದರೆ ಹಿಂದಿನ ಅಲಯನ್ಸ್ ಹೇಗಿತ್ತು, ಎನ್ ಸಿ ಪಿ ಕಾಂಗ್ರೆಸ್ ಒಂದು ಕಡೆಯಲ್ಲಿತ್ತು, ಶಿವಸೇನೆ ಮತ್ತು B J P ಒಂದು ಕಡೆಯಲ್ಲಿತ್ತು.
B J P ಒಂದು ಕಡೆ.
ಆಗ ಹೈಯರ್ ನಂಬರ್ ಆಫ್ ಸೀಟ್ಸ್ ಕಾಂಗ್ರೆಸ್ಗೆ ಹೋಗ್ತಿತ್ತು, ಎನ್ ಸಿ ಪಿ ಕಮ್ಮಿ ಸೀಟ್ ಸಿಗ್ತಿತ್ತು, ಅರ್ಥ ಆಯ್ತಲ್ಲ.
ಎಸ್,
ಇದರಲ್ಲಿ ಶಿವಸೇನೆ ಅವರಿಗೆ ಕಮ್ಮಿ ಸೀಟ್ ಸಿಕ್ತು, ಬಿ ಜೆ ಪಿಯವರು ಜಾಸ್ತಿ ಸೀಟ್ ಹೋಗ್ತಿತ್ತು. ಬಟ್ ಈಗೇನು ಗೊತ್ತಾ, ಈ ಅದನ್ನು ಅವರು ಜಾಸ್ತಿ ಸೀಟ್ ಮೇಂಟೈನ್ ಮಾಡ್ಕೊಂಡಿದ್ದಾರೆ ಇಂಡಿಯಾ ಇದರಲ್ಲಿ ಎನ್ ಡಿ ಎಲ್ಲಿ ಬಿ ಜೆ ಪಿಯವರು. ವೇರಾಸ್ ಕಾಂಗ್ರೆಸ್ ಅಲಯನ್ಸಲ್ಲಿ ಶಿವಸೇನೆಯವರು ನಂಬರ್ ಒನ್ ಪಾರ್ಟಿಯಾಗಿ ಅಲ್ಲಿ ಕಂಟೆಸ್ಟ್ ಮಾಡ್ತಾರೆ, ಹೈಯೆಸ್ಟ್ ನಂಬರ್ ಆಫ್ ಸೀಟ್ಸ್
ಸೊ ಅಲ್ಲೊಂದು ತಿಪ್ಪರ್ಲಾಗ ಹಾಕಿ ಸರ್ಕಸ್ ಮಾಡಿದ್ದರ ಲಾಭ ಬಿ ಜೆ ಪಿಗೆ ಆಗ್ತಾ ಇದೆ, ಕ್ಲಿಯರಾಗಿ ಕಾಣಿಸ್ತಾ ಇದೆ. ಎಂಟೂವರೆ ಪರ್ಸೆಂಟ್ ವೋಟ್ ಶೇರ್ ಜಾಸ್ತಿ ಆಗುತ್ತಂತ ಅವ್ರದ್ದು.
ಜಾಸ್ತಿ ಆಗ್ತದೆ. ಅದೇ
ನೇರವಾದ ಏಟು ಬಿದ್ದಿದ್ದು ಶಿವಸೇನೆಗೆ.
ಶಿವ ಶಿವಸೇನೆ ಮತ್ತು ಬಿ ಕಾಂಗ್ರೆಸ್ಸಿಗೆ.
ಏಕನಾಥ್ ಶಿಂದೆ ಬಣ ಒಂದ್ಸಲ ಯೋಚನೆ ಮಾಡಬೇಕಾಗತ್ತೆ, ರಿಸಲ್ಟ್ ಬಂದಮೇಲೆ ಏನು ಸಾಧಿಸಿದ್ವಿ ನಾವು ಬಿಟ್ಕೊಂಡು ಬಂದು ಅಂತ.
ಸೊ ಮತ್ತೇನು ಗೊತ್ತಾ, ಅಲ್ಲಿ ಮತ್ತೊಂದು ಪಾರ್ಟಿ ಉಂಟು ವಿ ಬಿ ಎ, ಅದ್ರದ್ದು ಇನ್ನೂ ಸಹ ಅವ್ರದ್ದು ಅಲಯನ್ಸ್ ಇದು ಇನ್ನೂ ಫೈನಲೈಸ್ ಇದ್ದ ಈ ಪ್ರ ನಮ್ಮ ಅಂಬೇಡ್ಕರ್ ಅವ್ರ ಮೊಮ್ಮಗ ಪ್ರಕಾಶ್ ಅಂಬೇಡ್ಕರ್ ಅಂತ, ಅವರಿಗೆ ಐದು ಸೀಟ್ ತನಕ ಇವರು ಆಫರ್ ಮಾಡಿದ್ದಾರೆ, ಎಲ್ಲ ಅವ್ರು ಎಂಟು ಸೀಟ್ ಕೊಡಬೇಕಂತ ಹೇಳಿದರು.
ಎಸ್,
ಹಾಗಾಗಿ ಲಾಸ್ಟ್ ಮಿನಿಟ್ ಬ್ರೇಕ್ ಆಗಿದೆ ಏನಂತ ಗೊತ್ತಿಲ್ಲ, ಅದು ಸ್ಟಿಲ್ ನೆಗೋಷಿಯೇಷನ್ಸ್ ಗೋಯಿಂಗ್. ಅದು ಬಂದರೆ ದಲಿತರದ್ದು ಒಂದು ಕೆಲವು ಪರ್ಸೆಂಟೇಜ್ ಓಟು ಬರ್ತದೆ. ಅವ್ರು ಲಾಸ್ಟ್ ಅವರು ಮತ್ತು ನೀವು ಎಮ್ ಎಲ್ ಎ ಎಲೆಕ್ಷನ್ಗೆ ಒಳ್ಳೆ ಸೀಟ್ ತೆಗೆದಾರೆ ಅವರು, ಮತ್ತು ಪರ್ಸೆಂಟೇಜ್ ಅವರು ಲಾಸ್ಟ್ ಪೋ ಇಲ್ಲಿಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಸಹ ಇದಾಯಿತು.
ಹ್ಞೂ
ಇನ್ನು ನೆಕ್ಸ್ಟ್ ಬರೋದಾದರೆ ವೆಸ್ಟ್ ಇದಕ್ಕೆ ಬ ಬಿಹಾರಿ ಬರೋದಾದರೆ, ಬಿಹಾರಲ್ಲಿ ಏನಂತ ಹೇಳಿದ್ರೆ ಲಾಸ್ಟ್ ಇಯರ್ ಯಾವ ರೀತಿಯಲ್ಲಿ ಫೈಟ್ ಮಾಡ್ತಾ ಅದೇ ರೀತಿಯಲ್ಲಿ ಫೈಟ್ ಮಾಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಐದು ವರ್ಷದಲ್ಲಿ ಆ ಪಕ್ಷಗಳು ಈ ಕಡೆ ಹೋದವು, ಈ ಕಡೆ ಹೋದ ಪಕ್ಷಗಳು ಆ ಕಡೆ ಬಂದವು. ಫಾರ್ ಎಕ್ಸಾಂಪಲ್ ಮೇ ಅದು ನಂಬರ್ ಥರ್ಡ್ ಇರುವ ಪಾರ್ಟಿಯಲ್ಲಿ J D U, but still they number third party is ruling as a chief minister ಆಗಿ ಅದೇ ಪಾರ್ಟಿ. ಅವ್ರ ನಂಬರ್ ಆಫ್ ಸೀಟ್ಸಲ್ಲಿ ಸಹ ಥರ್ಡ್, ವೋಟ್ ಬ್ಯಾಂಕಲ್ಲಿ ಸಹ ಥರ್ಡ್ ಪ್ಲೇಸಲ್ಲಿದ್ದರು, ಬಟ್ ಅವ್ರು ರೂಲಿಂಗಲ್ಲಿದ್ದಾರೆ. ಇನ್ನು last time L J P, ನಮ್ಮ ಎಲ್ ಜೆ ಪಿಯಲ್ಲಿ ಪಸ್ವಾನ್ ಇತ್ತಲ್ಲ ನೋಡಿ, ಬಿ ಜೆ ಪಿ ಅದು ಒಂದು ಉಂಟು, ಬೇಕಾದಾಗ ಅವರು ಭಾರಿ ಟ್ಯಾಕ್ಟಿಕಲ್ ಮಾಡ್ತಾರೆ, ಅವರೊಟ್ಟಿಗೆ ಇಟ್ಕೊಟ್ಬಿಡ್ತಾರೆ, ಬೇಡ ಅಂದರೆ ಡಂಪ್ ಮಾಡಿಬಿಡ್ತಾರೆ. ಫಾರ್ ಎಕ್ಸಾಂಪಲ್ ಲಾಸ್ಟ್ ನಿಮಗೆ ಫಿಫ್ಟೀನ್ ಡೇಸ್ ಆದಲ್ಲಿ ಒಂದು ಡೆವಲಪ್ಮೆಂಟ್ಸ್ ನಾವು ಹೇಳಬೇಕಾದ್ರೆ, ಇಲ್ಲಿ ನೋಡಿ ಬಿಹಾರದಲ್ಲಿ ಹೇಳೋದಾದರೆ, ಬಿಹಾರದಲ್ಲಿ ಆ್ಯಕ್ಚುಲಿ ಅವ್ರು ಗೌ ಇವರು ಇದಾದ ಕೂಡಲೇ ಅಪ್ಪಂದು ಪ್ಲೇಸನ್ನು ಇವ್ರಿಗೆ ಕೊಟ್ಟಿಲ್ಲ, ಪಸ್ವಾನಿಗಿದ್ದನ್ನು ಪ ಪಸ್ವಾನಿಗೆ ಕೊಡಲಿಲ್ಲ, ಮಗನಿಗೆ ಕೊಡಲಿಲ್ಲ. ಅಲ್ಲಿ ಆರು ಜನ ಎಂ ಪಿಗಳಲ್ಲಿ ಐದು ಜನವನ್ನು ಏನದು ಪಸ್ವಾನ್ ತಮ್ಮ ತಗೊಂಡು ಹೋದ್ರು ಪಾರ್ಟಿ ಡಿವೈಡ್ ಮಾಡಿ.
ಹೌದು,
ಸೊ ಇವರು ಪಸ್ವಾನ್ ಒಬ್ಬರು ಇದ್ದಂತೆ ಪಸ್ವಾನನ್ನು ನೆಗ್ಲೆಕ್ಟ್ ಮಾಡಿಬಿಟ್ರು. ಸಿ ಐದು ಜನ ಯಾರಿದ್ರು ಪಸ್ವಾನ್ ಬ್ರದರನ್ನು ಸೆಂಟ್ರಲ್ಲಿ ಮಿನಿಸ್ಟರ್ ಮಾಡಿಬಿಟ್ರು. ಇಲೆಕ್ಷನ್ ಹತ್ರ ಬರುವಾಗ ಅವ್ರಿಗೆ ಗೊತ್ತಾಯ್ತು ಗ್ರೌಂಡ್ ಲೆವೆಲಲ್ಲಿ ವೋಟರ್ಸ್ ಎಲ್ಲ ಪಸ್ವಾನ್ ವೋಟರ್ಸ್ ಎಲ್ಲ ಚಿರಾಗ್ ಪಸ್ವಾನ್ ಒಟ್ಟಿಗೆ ಮಗನೊಟ್ಟಿಗಿದ್ದಾರೆ.
ಮಗನ ಪರಗ
ಇಮಿಡಿಯೇಟ್ಲಿ ಅವರು ಡಂಪ್ ಮಾಡಿಬಿಟ್ರು. ಅರ್ಥ ಆಯ್ತಾ ನಿಮಗೆ? ಐದು ಜನ ಎಂ ಪಿಗಳಿದ್ದವರು ಡಂಪ್ ಮಾಡಿ ಒಂದು ಜನ ಎಂ ಪಿ ಇದ್ದವರು ಇವ್ರನ್ನ ತಗೊಂಡು ಬಂದುಬಿಟ್ಟು ಐದು ಸೀಟು ಕೊಟ್ಟರು. ಲಾಸ್ಟ್ ಟೈಮ್ ಕೊಟ್ಟು ಆರು ಸೀಟು, ನಿಂಗೆ ಒಂದು ಸೀಟ್ ಇಲ್ಲಪ್ಪ ಅಂತೇಳಿ ಅವ್ರನ್ನ ಕಳಿಸ್ಕೊಟ್ರು ಐದು ಸೀಟು. ಆಯ್ತಲ್ಲ?
ಯುಟಿಲಿಟಿ ವ್ಯಾಲ್ಯೂ ಅನ್ನೋದು ಭಾಳ ಮುಖ್ಯ ಆಗುತ್ತೆ ಪಾಲಿಟಿಕ್ಸ್.
ಆ ಅಂದರೆ ಅವ್ರು ಗೊತ್ತು, ಗ್ರೌಂಡ್ ಲೆವೆಲ್ ಸ್ಟಡಿ ಮಾಡ್ತಾರೆ B J P.
Yes
For example ಇಲ್ಲಿ ನಿಮ್ಮ ಚೌಟಾಲ, ಇಲ್ಲಿ ನಿಮ್ಮ ಹರಿಯಾಣದಲ್ಲಿ ಐದು ವರ್ಷ ನಾಲ್ಕಾರು ವರ್ಷ ಒಟ್ಟಿಗೆ ರೂಲ್ ಮಾಡಿದರು, ಅವ್ರು ಬೇಕಿತ್ತು ಹತ್ತು ಸೀಟ್ ಇಟ್ಕೊಂಡು. ಯಾವಾಗ ಇವನು ಜಾಟ್ ಓಟ್ ಇವರಿಂದ ನನಗೆ ಓಟ್ ಡಿವೈಡ್ ಆಗಿಲ್ಲ, ಇವ್ನು ಸಪರೇಟ್ ಇದ್ದಾನೆ ಒಳ್ಳೇದು, ಜಾಟ್ ಓಟ್ ಡಿವೈಡ್ ಮಾಡ್ತಾನೆ ಅವನು ಅಂತ ಹೇಳ್ಕೊಂಡು ಅವನನ್ನು ಡಂಪ್ ಮಾಡಿಬಿಟ್ರು. ಅರ್ಥ ಆಯ್ತಾ ನಿಮಗೆ?
ಎಸ್
ಅದು ಯಾವುದೊಂದು ಚೀಫ್ ಮಿನಿಸ್ಟರ್ ಬದಲಾವಣೆ ಮಾಡೋ ಟೈಮಲ್ಲಿ ನಿಂದ ಅಗತ್ಯ ಇಲ್ಲಪ್ಪ, ಹೋಗಿದ್ದಾರೆ ಹೋಗು, ಇರಿದರೆ ಅವನು ಯಾಕಂದರೆ ಬಿಟ್ಟು ಕಾರಣ ಒಂದು ಸೀಟು ಕೊಡೋದಿಲ್ಲ ಅಂತ ಹೇಳಿದರು. ಹತ್ತರಲ್ಲಿ ನಿಮಗೆ ಒಂದು ಸೀಟು ಕೊಡೋದಿಲ್ಲ ಅಂತ. ಸಿ ಅವರು ಎಲ್ಲೋ ನಿಮ್ಗೆ ಗೊತ್ತಿರೋ ಕರ್ನಾಟಕಕ್ಕೆ ಬರೋ ಹೇಳೋ ಬರುವಾಗ ಬರೋ ಹೇಳ್ತಾವ ಹೇಳುವ ಸಿ ಎಲ್ಲಿ ಅವರು ಗೆಲ್ಲುವ ಅವಕಾಶಗಳು ಉಂಟಾ ಅಲ್ಲಿ ಅವರು ಬೇರೆಯವರು ಸೀಟು ಕೊಡೋಕೆ ಸೀಟ್ ಬಿಟ್ಕೊಳ್ಳಿ ತಯಾರಿಲ್ಲ. ಇಲ್ಲಿ ಸಹ ನೀವು ನೋಡಿ ಬಿಹಾರ ಅಲ್ಲಿ ಈ ಸಲ ಏನು ಅದ್ರಲ್ಲಿ ಬೆಸ್ಟ್ ಹೇಳ್ತೇನೆ, ಆಲ್ವೇಸ್ ಬಾರ್ಗೇನಲ್ಲಿ ವಿನ್ ಆಗೋನಂದರೆ ನಿತೀಶ್ ಕುಮಾರ್ ಮಾತ್ರ ಇವರೊಟ್ಟಿಗೆ ಹಾರ್ಡ್ ಬಾರ್ಗೇನ್ ಮಾಡಿ ಆತನ ಆತನಿಗೊಂದು ಅವಕಾಶ ಉಂಟು. ಬೇರೆ ರಾಜ್ಯಗಳಲ್ಲಿ ಅವಕಾಶ ಇಲ್ಲ. ನಾನು ಇಲ್ಲಿ ಹೋಗಿಲ್ಲ, ಅಲ್ಲಿಯೂ ಸಿ ಎಮ್ ಆಗ್ತೇನೆ, ಇಲ್ಲಿದ್ದರೂ ಸಿ ಎಮ್ ಆಗ್ತೇನೆ ಎಂದು ಅವಕಾಶವಿದ್ದುಕೊಂಡು ಸಿ ಬಹು ಅಷ್ಟೊಂದು ವೈರತ್ವ ಇದ್ದರು. ಇನ್ಫ್ಯಾಕ್ಟ್ ಮೋದಿ ಮತ್ತು ನಿತೀಶ್ ಕುಮಾರ್ ಅವರು personally they are very much against. Actually ಅವರು ಸೇಮೇ ಮೋದಿ ಯಾರ್ದು ನಿತೀಶ್ ಕುಮಾರ್ ಇದು ಏನು ಈ ಸೆಕ್ಯುಲರ್ ಮೆಂಟಾಲಿಟಿ ಅರ್ಥ ಆಯ್ತಲ್ಲ, ಹಾಗಾಗಿ ಅವರು ಮನಸ್ಸಿಲ್ಲ. ಬಟ್ ಅಧಿಕಾರಕ್ಕಾಗಿ ಮತ್ತು ಈಸಿ ವಿನ್ ಆಗ್ಬೋದು. ಯಾವಾಗ ಅವರು ಬಿ ಜೆ ಪಿ ಒಟ್ಟಿಗೆ ಬಂದರೆ ಅಂತೇಳಿ ಇಲ್ಲಿ ಈಸಿ ವಿನ್ ಆಗುವ ಚಾನ್ಸ್ ಉಂಟು. ಅಲ್ಲಿ ಫೈಟ್ ಮಾಡಿ ವಿನ್ ಆಗಬೇಕು ಆ ಕಾಂಬಿನೇಷನಲ್ಲಿ. ಇಲ್ಲಿ ವೀಸಾಗೂ ಈಸಿಯಾಗಿ ವಿನ್ ನೋಡಿ ಅವರು ಲಾಸ್ಟ್ ಟೈಮು ಹದಿನೇಳು ಹದಿನೇಳರಲ್ಲಿ ಕಂಟೆಸ್ಟ್ ಮಾಡಿದ್ರು ಅವರು. ಆರು ಸೀಟ್ ಪಸ್ವಾನಿ ಕೊಟ್ಟರು. ಹದಿನೇಳರ ಹದಿನೇಳರಲ್ಲಿ ಬಿ ಜೆ ಪಿ ಗೆದ್ದು ಹದಿನಾರು ಸೀಟ್ ಇವ್ರು ಗೆದ್ದರು, ಒಂದು ಸೀಟ್ ಕಳ್ಕೊಂಡು, that is Kishanganj seat. ಇಲ್ಲಿ ಸಹ ನಿಮಗೆ ಕಾಂಗ್ರೆಸ್ಗೆ ಝೀರೋ ಅಂತ ತೋರಿಸ್ತಾರೆ, ಅದು ತಪ್ಪು ಅಂತ ಕಾಣ್ತಾರೆ ನನಗೆ. ಕಿಸಾನ್ಗಂಜ್ ಸೀಟಲ್ಲಿ ಲಾಸ್ಟ್ ಟೈಮ್ ಕಾಂಗ್ರೆಸ್ನವರು ವಿನ್ ಆಗಿದ್ರು, ಅಲ್ಲಿ ಮೆಜ ಯಾರು ಮುಸ್ಲಿಂ ಪಾಪ್ಯುಲೇಷನ್ ಜಾಸ್ತಿ ಇದ್ದಾರೆ. ಈ ಸಲನೂ ಕಿಸಾನ್ಗಂಜ್ ಸೀಟ್ ಕಾಂಗ್ರೆಸ್ನವರು ಕೊಟ್ಟಿರಬೇಕು. ಕೊಟ್ಟಿದ್ರೆ that is the only seat they won opposition ಗ್ರೂಪಲ್ಲಿ ವಿನ್ ಆದ ಅದೇ ಒಂದು ಕಿಸಾನ್ಗಂಜ್ ಸೀಟ್ ಅದು ಆ್ಯಕ್ಚುಲಿ.
S
ಸೊ ಈಗ ನೋಡಿದರೆ ಹೈದ್ರ ಇಲ್ಲಿ ಸಹ ಆಶ್ಚರ್ಯಕರ ಇಲ್ಲ.
ಒಂದು ನಿಮಿಷ, ನಾನು ಬ್ರೇಕಿಗೆ ಹೋಗೋಕ್ಕಿಂತ ಮುಂಚೆ ಕ್ವಿಕ್ಲಿ ಪ್ರಶಾಂತದೊಂದು ರಿಯಾಕ್ಷನ್ ತಗೊಳ್ತೀನಿ. ಪ್ರಶಾಂತ, ಮಹಾರಾಷ್ಟ್ರದ ವಿಷಯದಲ್ಲಿ Shankar Shettar observation correct ಆಗಿತ್ತು. ಉದ್ಧವ್ ಠಾಕ್ರೆ is fighting.
Ajit ನೋಡಿ, ಏನಾಗಿದೆ, ನಿಮಗೊಂದು ನಾಲ್ಕೂವರೆ ಸಾವಿರಕ್ಕೂ ಹೆಚ್ಚು ಶಾಖಾಗಳಿವೆ ಶಿವಸೇನೆ.
ಹ್ಞೂ ಶಿವಸೇನೆದ್ದು
ಶಿವಸೇನೆ ನಡೆಸೋರು ಶಾಖಾ ಪ್ರಮುಖರು, ಎಮ್ ಎಲ್ ಹಾಂ ಶಾಖಾ ಪ್ರಮುಖರು ಶಿವಸೇನೆಯನ್ನು ನಡೆಸ್ತಾರೆ.
ಆರ್ ಎಸ್ ಎಸ್ ಮಾದರಿಯಲ್ಲಿ ಪಕ್ಷ ಕಟ್ಟಿದರು.
ಅವರು ನೇರವಾಗಿ ಬಾಳ್ ಠಾಕ್ರೆ ಹೆಸರು ಹೇಳ್ಕೊಂಡು, ಉದ್ಧವ್ ಠಾಕ್ರೆ ಹೆಸರು ಹೇಳ್ಕೊಂಡು ಸಂಘಟನೆಯನ್ನು ನಡೆಸ್ತಾ ಇರ್ತಾರೆ. ಎಮ್ ಎಲ್ ಎ ಡಸ್
ಆದರೆ ಕಾಂಗ್ರೆಸ್ ಜೊತೆಗೆ ಶಿವಸೇನೆ ಹೋದಾಗ ಆ ಶಾಖೆಗಳ ಯಥಾ ಪ್ರಕಾರ ನಡ್ಕೊಂಡು ಹೋದ್ವಾ?
ಅಲ್ಲ,
Because ideology was different, what was taught is different.
Correct ಇದೆ. ಆದರೆ ಶಿವಸೇನೆಗೆ ಒಂದು ಮರಾಠಿ ಭಾಷಿಕ ಸ್ವಾಭಿಮಾನದ ಪ್ರಶ್ನೆಯೂ ಕೂಡ ಇದೆ. ಬರೀ ಕೇವಲ ಹಿಂದುತ್ವದ ಆಧಾರದಲ್ಲಿ ಶಿವಸೇನೆಯನ್ನು ಕಟ್ಟಿರಲಿಲ್ಲ.
Hindutva ಅಲ್ಲ. ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಯಾವಾಗ ಉದ್ಧವ್ ಠಾಕ್ರೆ ಅವರಿಂದ ಚಿಹ್ನೆಯನ್ನು ಕಸಿದುಕೊಳ್ಳಾಯಿತೋ, ಒಂದು ಸಿಂಪತಿ ಫ್ಯಾಕ್ಟರ್ ಬಾಳ್ ಠಾಕ್ರೆಯ ಮಗನಿಗೆ ಹಾಗೆ ಮಾಡಲಾಯಿತು ಅನ್ನುವ ಕಾರಣದಿಂದ ಸ್ಪೆಷಲಿ ಮುಂಬೈ ಮತ್ತು ಕೋಕಣ್ ಭಾಗದಲ್ಲಿ ಉದ್ಧವ್ ಠಾಕ್ರೆಗೆ ಒಂದು ಮಟ್ಟದ ಸಿಂಪತಿ ನಿಶ್ಚಿತವಾಗಿದೆ. ದೊಡ್ಡ ಪ್ರಮಾಣದಲ್ಲಿ ವರ್ಕ್ ಆಗ ಆಗ್ತಾ ಇದೆ ಅಂತಕ್ಕಂಥದ್ದಿಲ್ಲ, ಎಂಟೊಂಬತ್ತು ಸ್ಥಾನಗಳು ಬರ್ತಾ ಇವೆ. ಆದರೆ ಈಗ ನೀವು ಪಶ್ಚಿಮ ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ವರ್ಸಸ್ ಅಜಿತ್ ದಾದಾ ಪವಾರ್ ಇರುವಾಗ ಇಬ್ಬರು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಸೀಟ್ಗಳನ್ನು ತೆಗೆದು ಕಳೆದ ಬಾರಿ ನಾಲ್ಕೇ ಗೆದ್ದಿದ್ರು.
ಎಸ್
ಬಟ್ ಇದರಲ್ಲಿ ಅಪ್ಪಚ್ಚಿ ಆಗ್ತಾ ಇರೋದು ಕಾಂಗ್ರೆಸ್.
ಕರೆಕ್ಟ್.
ಅಶೋಕ್ ಚೌಹಾಣ್ ಇದೇ ಮೂಡನ್ನು ನೋಡ್ಕೊಂಡು ಬಿ ಜೆ ಪಿಗೆ ಬಂದರು. ಮರಾಠವಾಡ ಕಾಂಗ್ರೆಸ್ಸಿನ ಸ್ಟ್ರಾಂಗ್ ಹೋಲ್ಡ್ ಇತ್ತು, ವಿದರ್ಭ ಕಾಂಗ್ರೆಸ್ಸಿನ ಸ್ಟ್ರಾಂಗ್ ಹೋಲ್ಡ್ ಇತ್ತು. ಈಗ ನಿಧಾನವಾಗಿ ಮರಾಠವಾಡದಲ್ಲಿ ಬಿ ಜೆ ಪಿ ಹೆಚ್ಚು ಸ್ಥಾನಗಳನ್ನು ಪಡಿತಾ ಇದೆ. ಮುಂಬೈಯಲ್ಲಿ ಬಿ ಜೆ ಪಿ ಮತ್ತು ಶಿವಸೇನೆ ನಡುವೆ ಹೆಚ್ಚು ಟಕ್ಕರಿದೆ. ನೋಡಿ, ಸಂಜಯ್ ನಿರುಪಮ್ರನ್ನು ಪಾರ್ಟಿಯಿಂದಲೇ ಕಾಂಗ್ರೆಸ್ ಹೊರಗಾಕ್ತು. ಗುರುದಾಸ್ ಕಾಮತ್ ಇಲ್ಲ, ಮಿಲಿಂದ ದೇವ್ರಾ ಇಲ್ಲ.
ದೇವರ ಇಲ್ಲ.
ಅಂದರೆ ಎಲ್ಲ ಘಟಾನುಘಟಿಗಳು ಕಾಂಗ್ರೆಸ್ನವರೇನಿದ್ರು ಅವರು ಪಕ್ಷ ಬಿಟ್ಟು ಹೋಗಿದ್ದಾರೆ. ಹೀಗಾಗಿ ಬಿ ಜೆ ಪಿ ತನ್ನ ವೋಟ್ ಶೇರನ್ನು ಇಂಟ್ಯಾಕ್ಟಾಗಿ ಉಳಿಸ್ಕೊಳ್ತಾ ಇದೆ, ಸೀಟನ್ನು ಕೂಡ ಕನ್ವರ್ಟ್ ಮಾಡ್ತಾ ಇದೆ. ಶಿವಸೇನೆಯಲ್ಲಿ ಉದ್ಧವ್ ಠಾಕ್ರೆ ಬಣ ಏಕನಾಥ್ ಶಿಂದೆಗೆ ಹೋಲಿಸಿದರೆ ಹೆಚ್ಚು ಕನ್ವರ್ಟ್ ಮಾಡ್ತಾ ಇದೆ. ಬಟ್ ನನಗನ್ಸುತ್ತೆ Ajit, this is warning bell for Eknath Shinde for Vidhan Sabha election.
Correct correct.
ಅಕ್ಟೋಬರ್ನಲ್ಲಿ ವಿಧಾನಸಭಾ ಎಲೆಕ್ಷನ್ ಬರುತ್ತಲ್ಲಿ.
Yes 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 yes
ಅಂದರೆ ಉದ್ಧವ್ ಠಾಕ್ರೆ ತನ್ನ ಸೀಟ್ಗಳನ್ನು ಉಳಿಸ್ಕೊಂಡ್ರೆ ಯಾರು ಗೊತ್ತು, realignment between B J P and Uddhav Thackeray ಕೂಡ ಆಗ್ಬೋದು.
possible.
ಈಗ ಚಿರಾಗ್ ಪಾಸ್ವಾನ್ ಕಥೆಯನ್ನು Shankar Shettar ಹೇಳ್ತಾ ಇದ್ರು.
Shankar Shettar ಹೇಳಿದ್ರಲ್ಲ, ಹೌದು,
ಪಶುಪತಿ ಪಾರಸ್ರನ್ನು ಮಂತ್ರಿ ಮಾಡಿದರು. ಇಲೆಕ್ಷನ್ ಟೈಮಲ್ಲಿ ಪಶುಪತಿ ಪಾರಸ್ ಹೋಗಿ ಆರ್ ಜೆ ಡಿ ಜೊತೆಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು.
ಪರಿಸ್ಥಿತಿ ಬಂತು. ಎಸ್
ಏಕನಾಥ್ ಶಿಂಧೆ ಬಣ ಅಧಿಕಾರ ನಡೆಸ್ತಾ ಇದೆ ಅನ್ನೋದು ಸತ್ಯ, ಆದರೆ ಎಷ್ಟು ವೋಟನ್ನು ಕೆಳಗಡೆ ತೆಗೆದುಕೊಳ್ಳುತ್ತದೆ ಅಂತಕ್ಕಂಥ ಪ್ರಶ್ನೆ ಬಂದಾಗ ಠಾಣೆ ಕೆಲ ಭಾಗಗಳನ್ನು ಬಿಟ್ಟರೆ ಏಕನಾಥ್ ಶಿಂದೆ ಬಣಕ್ಕೆ ಸ್ಟ್ರೈಕ್ ರೇಟ್ ವರ್ಕ್ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಎಸ್ ಇಲ್ಲ, ಗಾಟ್ it.
ಅದು ಪ್ರಾಯಶಃ ಉದ್ಧವ್ ಠಾಕ್ರೆಗೆ ಲಾಭವನ್ನು ತರ್ತಾ ಇದೆ ಅಂತ ಅನ್ಸುತ್ತೆ.
ಎಸ್, ಒಂದು ಸಣ್ಣ ಬ್ರೇಕ್ನ ಸಮಯ. ಬ್ರೇಕ್ ನಂತರ ಕರ್ನಾಟಕದ ಬಗ್ಗೆ ಕುತೂಹಲ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಅದಕ್ಕಿಂತ ಮುಂಚೆ B J P clean sweep ಮಾಡಬಹುದಾದ ರಾಜ್ಯಗಳು, ಕ್ಲೀನ್ ಸ್ವೀಪ್ ಕಳೆದ ಸಲದ ಆಧಾರದ ಮೇಲೆ, ಈ ಸಲದ ಸರ್ವೆಯ ಆಧಾರದ ಮೇಲೆ ಆ ರಾಜ್ಯಗಳ ಬಗ್ಗೆ ಒಂದು ಕ್ವಿಕ್ ಡಿಸ್ಕಷನ್ ಮುಗಿಸಿ ಆ ನಂತರ ಕರ್ನಾಟಕ ಮತ್ತು ದಕ್ಷಿಣದ ಇತರ ರಾಜ್ಯಗಳಿಗೆ ಬರ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.